ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಒಂದು Swift Dzire ಅಲ್ಲ ಗಾಡಿ ಇದು?
ಹಾ, ಟ್ವೆಂಟಿ ಒನ್ ಇದೆ.
ಟ್ವೆಂಟಿ ಒನ್ ಮಾಡಲಾ?
ಹೌದು.
ಸೊ ನಾವು ಶಬರಿಮಲೆಗೆ ಹೋಗ್ಬಿಟ್ಟಿದ್ವಿ, ಬೇಜಾರು ಮಾಡ್ಕೊಬೇಡಿ, ಇವಾಗ ನಿನ್ನೆ ಬಂದ್ವಿ.
ಓಕೆ ಓಕೆ ಅಣ್ಣ, ಮಾಡಿ ಮಾಡಿ.
ಹಾಂ.
ಹಾ, thank you.
Owner ಎಷ್ಟಾಗಿದ್ದಾರೆ ಇದು ಗಾಡಿ?
ಇದು ಫಸ್ಟ್ ಓನರ್ ಅಣ್ಣ ಗಾಡಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾ, ಎಲ್ಲ ರನ್ನಿಂಗ್ ಇದೆ.
ಈ ವೆಹಿಕಲ್ ಮೇಲೆ ಲೋನ್ ಏನಾದ್ರು ಆಯ್ತಾ ಇದು?
ಇಲ್ಲ ಅಣ್ಣ, ಯಾವ್ದು ಲೋನ್ ಇಲ್ಲ.
ಲೋನ್ ಏನಿಲ್ಲ?
ಏನಿಲ್ಲ ಇಲ್ಲ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
Running forty five thousand.
Forty five thousand ಹೊಟ್ಟಿದೆಯಾ?
ಹೌದು.
ಡಿಸೈರ್ ತಾನೇ ಇದು?
ಹಾ, ಡಿಸೈರ್ ಇದು, ಡಿಸೈರ್ ವಿ ಎಕ್ಸ್ I.
Yellow board, white board ಇದು?
ಇದು white board.
White board. Features ಏನು ಬರ್ತದೆ ಗಾಡಿ?
Same power window, power steering.
ಹಾಂ.
Middle variant.
A C system ಎಲ್ಲ ಬರ್ತದಲ್ಲ?
ಹಾ, ಎಲ್ಲ ಎಲ್ಲ same company system.
Diesel vehicle?
ಇಲ್ಲ ಇಲ್ಲ, ಪೆಟ್ರೋಲ್ ವೆಹಿಕಲ್ ಇದು.
ಪೆಟ್ರೋಲ್ ಐತಾ? ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಬರ್ತದೆ ಏಯ್ಟೀನ್ ಏಯ್ಟೀನ್ ಟ್ವೆಂಟಿ ತನಕ ಬರುತ್ತೆ.
ಟೈರ್ಗಳು?
ತುಂಬಾ ಚೆನ್ನಾಗಿದೆ, ಹೊಸ ಟೈರ್.
ಹೊಸ ಟೈರ್ಗಳಿದಾವ? ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿದೆ ಅದು?
ಇಲ್ಲ ಇಲ್ಲ, ಎಲ್ಲ ಕ್ಲಿಯರ್ ಇದೆ. ಜೆನ್ಯೂನ್ ವೆಹಿಕಲ್ ಅದು.
ಹಾಂ ಹಾಂ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಆಕ್ಚುಲಿ ಬಿಜಾಪುರ.
ಹಾಂ.
ಗಾಡಿ ಬಂದ್ಬಿಟ್ಟು ಬಿಜಾಪುರದ್ದು, ಫ್ರಂಟ್ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ನೋಡೋಣ ಒಂದ್ಸರಿ. ಈ ಕಡೆ ಇದ್ರ ಕಡೆ ಇರುತ್ತೆ, ಆ ಅದು ಇಳಕಲ್ ಹತ್ರ ಇರುತ್ತೆ.
ಬಿಜಾಪುರ ಬರ್ಬೇಕು ಗಾಡಿ ನೋಡ್ಬೇಕಂದ್ರೆ ಇದು?
ಬಿಜಾಪುರ ಬಂದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಿಯರೆಸ್ಟ್ ಇದ್ರೆ ಏನಾದ್ರು ಅಡ್ಜಸ್ಟ್ ಮಾಡ್ಬೋದು.
ಓಕೆ ಓಕೆ ಎಷ್ಟು ಹೇಳ್ತಿದ್ರೆ ಇದು ಗಾಡಿಗೆ ರೇಟು?
ಸರ್, ಆಕ್ಚುಲಿ ಸೆವೆನ್ ತರ್ಟಿ ಹಿಂಗ್ ಹೇಳ್ತಾ ಇದ್ದಾರೆ.
ಎಷ್ಟು ಹೇಳ್ತಿದ್ರೆ?
ಏಳು ಮೂವತ್ತು ಅಂತಿದ್ದಾರೆ.
ಹಾಂ.
ಬಟ್ ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ಆರು ಮಾರ್ಕೆಟ್ ರೇಟ್ ಆಗಲ್ಲ ಅಂತ ಹೇಳಿದೀನಿ ಅವ್ರಿಗೆ.
ಹಾಂ.
ಯಾಕಂದ್ರೆ ವೆಹಿಕಲ್ ಕಂಡೀಷನ್ ಆ ತರ ಇತ್ತು, ಅವ್ರು ಹೇಳಿದ್ರು.
ಹಾಂ
ಪೆಟ್ರೋಲ್ ಗಾಡಿ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ, ಏಳರೊಳಗೆ ಇರುತ್ತೆ ಅಂತ ಹೇಳಿದೀನಿ.
ಹಾಂ ಹಾಂ.
ಹ್ಮ್ ಮೇ ಬಿ ನಾನು ಆ, ಆರು ಎಪ್ಪತ್ತರ ತನಕ ಮಾಡಿಸ್ಬೋದು ಗಾಡಿನ.
ಒಂದು ಆರು ಲಕ್ಷ ಎಪ್ಪತ್ತು ಸಾವಿರ ಮಾಡ್ಕೊಡ್ತೀರಾ ಫೈನಲು?
ಹ್ಮ್, ಆರು ಎಪ್ಪತ್ತರ ತನಕ ಫೈನಲ್ ಅದು ನಿಮ್ ಕಡೆಯಿಂದ ಬಂದ್ರೆ.
ಓಕೆ ಓಕೆ ಆಯ್ತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಮ್. ಮಾಡೋಣ ಅಂತೆ ಸರ್. ಬೈಟಾಕ್ ಏನಾಗುತ್ತೆ ಸ್ವಲ್ಪ ಏನ್ ಮಾಡಿ ಮುಗಿಸಾಗುತ್ತೆ.
Okay, thank you.
Okay, thank you sir.